ವಿಶ್ವಣ್ಣ ಒಬ್ಬನೇ ಹೋಗಬಾರ್ದಿತ್ತು ಎಂದು ಗುಣಶಾರಿ ದೊಡ್ಡ ದನಿಯಲ್ಲಿ ಅಳ್ತಾ ಇದ್ಲು. ಸರಿಯಾಗಿ ಅದೇ ಹೊತ್ತಿಗೆ ಜೋಗೇರ ಗುಡ್ಡದ ಮೇಲೆ ಬವಳಿ ಬಿದ್ದಿದ್ದ ವಿಶ್ವನಾಥನ ಮುಂದೆ ದೃಢವಾಗಿ ಕಾಲೂರಿ ನಿಂತಿದ್ದ ಸೀತಾರಾಮು. ಸನ್ನಿವೇಶ ಬದಲಾಗ್ತಾ ಇದೆ. ಹೆಜ್ಜೆ ಎತ್ತಿಟ್ಟ ಅಗ್ನಿನಾಥನಿಗೆ ಇದ್ದಕ್ಕಿದ್ದಂತೆ ಪಾದದ ಕೆಳಗಿನ ಧರೆ ಜರಿದಂತಾಯಿತು. ಎಡಹುಬ್ಬು ಪಟಪಟಿಸಿತು. ದವಡೆಯಲ್ಲಿ ಯಾವುದೋ ಅವ್ಯಕ್ತ ವಿದ್ಯುತ್ತು ಜುಮ್ಮೆಂದಂತೆ. ನಾಲಗೆ ಒಣಗೀತೆ. ಅಗ್ನಿನಾಥ ನಡೆಯುವುದು ನಿಲ್ಲಿಸಿ ಸುಮ್ಮನೆ ನಿಂತುಬಿಟ್ಟ. ನೆತ್ತಿಯ ಮೇಲೆ ಮಧ್ಯಾಹ್ನದ ಬಿಸಿಲು ಪ್ರಖರವಾಗಿತ್ತು. ಹತ್ತಿರದಲ್ಲೆಲ್ಲೂ ಮರಗಳಿಲ್ಲ. ಬಯಲು ಸೀಮೆಯ ಸವಿಸ್ತಾರ ಬೋಳು ಬಯಲುಗಳಲ್ಲಿ ಮಧ್ಯಾಹ್ನದ ಸೂರ್ಯನ ರುದ್ರ ನರ್ತನ. ಶೀರಹುಣಸಿ ಎಂಬ ಗ್ರಾಮ ಇನ್ನೂ ಹೆಚ್ಚು ದೂರವಿಲ್ಲ. ಲೆಕ್ಕ ಕೆಲವೇ ಗಾವುದಗಳಲ್ಲಿದೆ. ಅಲ್ಲಿಗೆ ತಾನು ತಲುಪಿದ ಮರುಕ್ಷಣದಿಂದ ಯಾವುದೇ ಅವಘಡ ಸಂಭವಿಸಬಹುದು. ಎಂಥದ್ದೇ ಅನಾಹುತವಾದರೂ ಆಶ್ಚರ್ಯವಿಲ್ಲ. ತನ್ನ ನಿರೀಕ್ಷೆಯಲ್ಲಿರುವ ನಿಹಾರಿಕಾ ಶೀರಹುಣಸಿಯ ಸರಹದ್ದಿನಲ್ಲೆಲ್ಲೋ ಬಿಡಾರ ಹೂಡಿರುತ್ತಾಳೆ. ಅವಳೊಂದಿಗೆ ಅಘೋರರದ್ದು ಒಂದು ಗುಂಪೇ ಇದೆ. ಅದು ಅಂತಿಮ ಯುದ್ಧಕ್ಕೆ ಅಣಿಗೊಂಡ ಕುರುಕ್ಷೇತ್ರ. ಅಲ್ಲಿ ನಡೆಯಲಿರುವ ಮಾರಣ ಹೋಮಕ್ಕೆ ಇಡೀ ಶೀರಹುಣಸಿ ಗ್ರಾಮ ಸಾಕ್ಷಿಯಾಗಲಿದೆ. ತಾನು ಕಾಲಿಟ್ಟ ಮರುಕ್ಷಣದಿಂದಲೇ ಅಲ್ಲಿ ಲಾವಾರಸ ಉಕ್ಕಿ ಹರಿಯಬಹುದು. ಅದೆಲ್ಲದಕ್ಕೂ ತಾನು ಸಿದ್ಧ. ಕಡೆಗೆ ನಿಹಾರಿಕಾಳನ್ನ ತಾನು ಸಮೀಪಿಸುವ ಮೊದಲೇ ಹುತ್ತದ ಒಳಗಿನಿಂದ ನೆಗೆದು ಬಂದ ಸರ್ಪವೊಂದು ತನ್ನನ್ನ ಮುಗಿಸಿ ಹಾಕಿಬಿಡಬಹುದು. ಅದರ ಹೆದರಿಕೆ ಇಲ್ಲ. ಚಿದ್ರಿಯ ಅಮಾನುಷ ಮಾಟಗಾತಿ ತೇಜಮ್ಮನನ್ನ ಎದುರಿಸಲು ಹೊರಟಿರುವ ತಾನೊಬ್ಬನೇ ಏಕೆ? ತನ್ನ ರಕ್ಷಣೆಗೆಂದು ಬಂದು ಬಿಡಾರ ಹೂಡಿರುವ ಸಮಸ್ತರು ಅಲ್ಲಿ ನಾಶವಾಗಿ ಬಿಡಬಹುದು. ಅದಕ್ಕೂ ಸಿದ್ಧ. ಆದರೆ ಇದ್ಯಾವ ಮುನ್ಸೂಚನೆ? ಹೆಜ್ಜೆ ಇಟ್ಟ ನೆಲವೇಕೆ ಸರಿಯುತ್ತಿದೆ? ಯಾವ ಮೂಲೆಯಿಂದ ಅಪಾಯದ ಅಲೆ ಎದ್ದು ಬರ್ತಾ ಇದೆ? ಎಲ್ಲ ಮುಗಿದು ಬಸವಳಿದು ನೆಲಕ್ಕೆ ಬೀಳುವ ಸ್ಥಿತಿಯಲ್ಲಿರುವ ಕ್ಷುದ್ರ ಜೀವಿ ತೇಜಮ್ಮ ಮತ್ಯಾವ ಹೊಸ ಆಟ ಹೂಡಿದಳು? ಯಾರ ಜೀವಕ್ಕೆ ಕುತ್ತು ತಂದಿಟ್ಟಿದ್ದಾಳೆ? ತನ್ನ ಯುದ್ಧವನ್ನ ಎಲ್ಲಿಂದ ಆರಂಭಿಸಲಿದ್ದಾಳೆ? ಆಕೆ ಬಿಟ್ಟಿರುವ ಯಾವ ಮೊದಲ ಅಸ್ತ್ರ ತನ್ನ ಕಾಲ ಕೆಳಗಿನ ಧರೆಯನ್ನ ಕದಲಿಸುತ್ತಿದೆ? ಇಷ್ಟಕ್ಕೂ ತೇಜಮ್ಮನ ಕೈಲಿರುವ ಮಾತಾ ವಿಲಂಬಿನಿ ದೇವಿಯ ಅಸಂಖ್ಯ ಕೋನಗಳ ಶ್ರೀಚಕ್ರ ಇನ್ನಾದರೂ ಅಘೋರಿಗಳ ವಿರುದ್ಧ ಜ್ವಾಲೆ ಕಾರುತ್ತಿದೆಯೇ? ಎಲ್ಲಿಂದ ಬಂತು ತೇಜಮ್ಮನಿಗೆ ಈ ತಾಕತ್ತು? ತಲೆ ಕೊಡವಿದ ಅಗ್ನಿನಾಥ ಉರಿ ಬಿಸಿಲ ಬಯಲಿನಲ್ಲಿ ನಿಂತು ಹೀಗೆ ಒಂದಾದ ಮೇಲೊಂದರಂತೆ ಕೇಳಿಕೊಂಡರೆ ಬಗೆಹರಿಯುವ ಪ್ರಶ್ನೆಗಳಲ್ಲ ಇವು. ತಕ್ಷಣಕ್ಕೆ ತಾನು ಕಂಪಿಸಬಾರದು. ಕಂಪಿಸಲು ತಾನೇನು ಮಗುವೆ?
ಅಂಥ ಕಾಳಸರ್ಪ ಹೆಡೆ ಬಿಚ್ಚಿ ರಪರಪನೆ ಬಡಿದು ನೆತ್ತಿಯ ಮೇಲಿಂದಲೇ ವಿಷ ಸುರಿಯಲು ಹವಣಿಸಿದಾಗಲೂ ಹೊದ್ದ ಬುಟ್ಟಿಯ ಕೆಳಗೆ ದಿವ್ಯ ಪದ್ಮಾಸನ ಹಾಕಿ ಅದೇ ಕಾಳಸರ್ಪದೊಂದಿಗೆ ಬಣ್ಣದ ಬೆಳಕಿನ ಯುದ್ಧ ಪ್ರಾರಂಭಿಸುವ ಸಂಕಲ್ಪ ಮಾಡಿದವನು ತಾನು. ತಾನೆಂದರೆ ಸುಮ್ಮನೆ ಮಾತಲ್ಲ, ತಾನು ಆರಿತೇರಿದ ಅಘೋರಿ. ಸುಮ್ಮನೆ ಒಂದು ಸರೀಸೃಪದ ಕೈಯಲ್ಲಿ ಕಚ್ಚಿಸಿಕೊಂಡು ಸಾಯುವಷ್ಟು ಬಲಹೀನನಲ್ಲ. ತಕ್ಷಣಕ್ಕೊಂದು ನೆರಳು ಹುಡುಕಬೇಕು, ಒಂದು ಬಾವಿ, ನಾಲ್ಕು ಮೆಟ್ಟಿಲು, ಮೊದಲು ಸ್ನಾನವಾಗಬೇಕು. ಮಂತ್ರಘೋಷಕ್ಕೆ ಮುಂಚೆ ಪುಟ್ಟ ಧ್ಯಾನ, ಆಮೇಲೆ ಕಣ್ಣು ಕನ್ನಡಿಯಾಗುತ್ತವೆ. ಮಂತ್ರಘೋಷ ಮುಗಿಯೋದ್ರೊಳಗಾಗಿ ತನ್ನೆಡೆಗೆ ತೇಜಮ್ಮ ಹೂಡಿರುವ ಮೊದಲ ಅಸ್ತ್ರ ಯಾವುದು ಎಂಬುದು ಗೊತ್ತಾಗಿ ಹೋಗುತ್ತದೆ. ಅವಳ ಒಂದೊಂದು ಚಲನೆ ಚಾಲುಗಳು ತನಗೆ ಅರ್ಥವಾಗಿ ಬಿಡುತ್ತವೆ. ಎಲ್ಲಿದೆ ನೆರಳು? ಬಯಲು ಸೀಮೆಯ ಆ ಸವಿಸ್ತಾರವಾದ ಬಟಾ ಬಯಲಿನಲ್ಲಿ ಗೆರೆ ಹೊಡೆದಂತೆ, ಹುಡುಗಿಯೊಬ್ಬಳು ಆಗಷ್ಟೇ ಮಿಂದು ಬಂದು ಬೈತಲೆ ತೆಗೆದಂತೆ ಒಂದೇ ನೇರದ ಮಣ್ಣು ರಸ್ತೆ. ಮಧ್ಯಾಹ್ನದ ಪ್ರಖರತೆ ಎಷ್ಟಿತ್ತೆಂದರೆ ಅವನು ಕಣ್ಣು ಹಾಯಿಸಿದಷ್ಟು ವಿಸ್ತಾರದಲ್ಲೆಲ್ಲೂ ಅವನಿಗೆ ಒಬ್ಬೇ ಒಬ್ಬ ಮನುಷ್ಯನಾಗಲಿ ಪ್ರಾಣಿಯಾಗಲಿ ಕಾಣಿಸ್ಲಿಲ್ಲ. ಆಕಾಶದಲ್ಲಿ ಹಕ್ಕಿಗಳೂ ಇರಲಿಲ್ಲ. ಕೊನೆ ಮೊದಲಿಲ್ಲದ ಮರಳುಗಾಡೊಂದರಲ್ಲಿ ತಾನೊಬ್ಬನೇ ಸಿಕ್ಕಿ ಹಾಕಿಕೊಂಡು ಬಿಟ್ಟಿದ್ದೇನೆ ಅಂತ ಅನ್ನಿಸ್ತಾ ಇತ್ತು. ಆದರೆ ಗಾಳಿ, ಮಳೆ, ಚಳಿ, ಬಿಸಿಲುಗಳಿಗೆ ಅಂಜಿ ಅಡಗುವಂತಹದ್ದಲ್ಲ ಅಘೋರ ದೇಹ. ಇದು ನೂರು ಕುಲುಮೆಗಳಲ್ಲಿ ಎದ್ದು ಬಂದ ಸಿಡಿಲ ತುಂಡು. ಅಗ್ನಿನಾಥನಿಗೆ ಆ ಬಯಲು ಸೀಮೆಯ ಬೆಂಗಾಡಿನಲ್ಲಿ ಒಂದು ಬಾವಿಯನ್ನು, ತುಂಡು ನೆರಳನ್ನು ಹುಡುಕುವುದು ಕಷ್ಟವಲ್ಲವೇ ಅಲ್ಲ ಅಂತ ಅನ್ನಿಸ್ತು. ಆ ತನಕ ಯಾವುದೋ ಧ್ಯಾನದಲ್ಲಿ ಎಂಬಂತೆ ನಿಂತಿದ್ದವನು ಆನಂತರ ಸರಸರಣೆ ನಡೆಯುತ್ತಾ ಇದ್ದ. ಕ್ಷಣದಿಂದ ಕ್ಷಣಕ್ಕೆ ನಡಿಗೆ ಬಿರುಸಾಯಿತು. ಮಧ್ಯರಾತ್ರಿಗಳಲ್ಲಿ ಊರುಗಳಿಂದೆದ್ದು ಸ್ಮಶಾನಗಳಿಗೆ ಸಾಗಿ ಹೋಗುವ ಅಘೋರರ ಹಿಂಡಿನ ನೇತೃತ್ವದಲ್ಲಿ ಅಘೋರ ಗುರುವೊಬ್ಬನು ದಾಪುಗಾಲು ಹಾಕ್ತಾನಲ್ಲ, ಅಂಥದ್ದೇ ಒಂದು ಆವೇಶದೊಂದಿಗೆ, ಅಂಥದ್ದೇ ಒಂದು ಆವೇಗದೊಂದಿಗೆ ಓಡ್ತಾ ಇದ್ದ. ಹಾಗೆ ಹಾಗೆ ಅವನು ಹಿಡೀ ನೆರಳು ಹುಡುಕಿಕೊಂಡು ತನ್ನ ಕಡುಕೇಸರಿ ಬಣ್ಣದ ದಿರಿಸಿನಲ್ಲಿ ಪಶ್ಚಿಮಾಭಿಮುಖವಾಗಿ ಆ ಬಿರು ಬಿಸಿಲ ಬಯಲಿನಲ್ಲಿ ಶರವೇಗದೊಂದಿಗೆ ಓಡ್ತಾ ಇದ್ರೆ ಬೆಂಕಿಯ ಉಂಡೆಯೊಂದು ಧಗಧಗಿಸುವ ತಟ್ಟೆಯ ಮೇಲೆ ಉರುಳುತ್ತಿರುವಂತೆ ಭಾಸವಾಗ್ತಾ ಇತ್ತು. ಖಿಲ್ಲನೆ ವಿಕಾರವಾಗಿ ಮತ್ತು ದೊಡ್ಡ ಶಬ್ದದೊಂದಿಗೆ ನಕ್ಕಳು ತೇಜಮ್ಮ. ಅವಳು ಕುಳಿತಿದ್ದ ಮರದ ನೆರಳು ಕೂಡ ಒಂದು ಕ್ಷಣ ಬೆಚ್ಚಿ ಬಿದ್ದಂತಾಯಿತು. ಅಘೋರಿಯಂತೆ ಅಘೋರಿ, ತಾನು ನೋಡದ ಅಘೋರ ಶಕ್ತಿಯೇ ಗೊತ್ತಿಲ್ಲದ್ದೇನಿದೆ. ಸ್ನಾನ ಮುಗಿಸಿ ನೆರಳಿಗೆ ಕೂತು ಮಂತ್ರಘೋಷ ಮಾಡ್ತಾನೆ. ಶೀರಹುಣಸಿಯ ಜೋಗೇರ ಗುಡ್ಡದ ಮೇಲೆ ಸತ್ತು ಮಲಗಿರುವ ಆ ಸರ್ಪಶಾಸ್ತ್ರಜ್ಞನ ಹೆಣ ಕಣ್ಣ ಮುಂದೆ ಕದಲುತ್ತೆ. ಅವನು ಬಲು ಮೆರೆದನಲ್ವೇ? ನಾಗವಲ್ಲಿಯ ಮೈಗೆ ಸರ್ಪ ಸಾಕುವವನ ಶುಶ್ರೂಷೆಯಂತೆ, ಔಷಧಿಯಂತೆ, ಇವನ ಕಾವಲಂತೆ. ಚೇಳಿನ ಮಂತ್ರ ಬಾರದ ಪರದೇಶಿ ಹುತ್ತಕ್ಕೆ ಕೈ ಹಾಕಿದ್ದಿದ್ರು ಬದುಕ್ತಾ ಇದ್ನೇನೋ. ನಾಗಲೋಕದ ನೆಲಮಾಳಿಗೆಗೆ ಇಳಿದುಬಿಟ್ಟ. ನಾಗವಲ್ಲಿಯ ವಿಷ ತೆಗೆದು ಮೈ ನುಣುಪು ಮಾಡಿ ಹಗಲಿರುಳು ಕಾದು ಅವಳನ್ನ ಶುದ್ಧ ಮನುಷ್ಯರ ಕೂಸಾಗಿ ಮಾಡ್ತೀನಿ ಅಂತ ಹೊರಟ.
ನಾಗವಲ್ಲಿಯ ನಾಲಗೆಯ ತುದಿಗೆ ಮನುಷ್ಯರು ಕುಡಿಯುವ ಹಸುವಿನ ಹಾಲು ಹನಿಸ್ತೀನಿ ಅಂತ ಹೊರಟ. ಹುಚ್ಚಪ್ಪ, ಅದು ಸ್ವಾತಿ ಮಳೆಯ ಮೊದಲ ಹನಿಗಾಗಿ ನಾಲಿಗೆ ಚಾಚಿರುವ ಸರ್ಪ ಕೂಸು. ಅಂತಹ ನೂರು ಜನ ಸರ್ಪಶಾಸ್ತ್ರಜ್ಞರನ್ನ ಕೊಲ್ಲಲು ನಾಗವಲ್ಲಿಯ ಒಂದು ವಿಷದ ಹನಿ ಸಾಕು. ಎತ್ತಿದ ಹೆಡೆ ಇಡಿಸೋದ್ರೊಳಗಾಗಿ ಮುಗಿದು ಹೋಗಿರಬೇಕು ವಿಶ್ವನಾಥ. ತನಗ್ ಗೊತ್ತು, ಈ ವ್ಯಗ್ರ ಅಘೋರಿ ಆ ಸಾವನ್ನೇ ತನ್ನ ಮೊದಲ ಪ್ರಹಾರವಾಗಿ ಪರಿಗಣಿಸುತ್ತಾನೆ. ತನ್ನ ಸಾವಿರುವುದೇ ಜೋಗೇರ ಗುಡ್ಡದ ತುದಿಯಲ್ಲಿ ಅಂದ್ಕೊಳ್ತಾನೆ. ಅವನ ಸಿದ್ಧತೆಗಳೆಲ್ಲ ಆ ಗುಡ್ಡದ ಸುತ್ತ ಗಿರ್ಕಿ ಹೊಡಿತವೆ. ಬೆಟ್ಟದ ತುದಿಯಲ್ಲಿದೆ ಅಸಲಿ ಯುದ್ಧ ಅಂದ್ಕೊಳ್ತಾನೆ ಅಗ್ನಿನಾಥ. ಅವನಿಗೆ ಗೊತ್ತಿಲ್ಲ, ಸಾವು ಎಂಬುದು ಶ್ರೀರಹುಣಸಿಯ ಸರಹದ್ದಿನಲ್ಲೇ ಅವನಿಗಾಗಿ ಪಹರೆ ಕಾಯಲಿದೆ. ಅದೆಲ್ಲ ನೆನಪಿಸಿಕೊಂಡು ಮತ್ತೊಮ್ಮೆ ಫಕ್ಕನೆ ನಕ್ಕಳು ತೇಜಮ್ಮ. ಅವಳು ಕುಳಿತಿದ್ದ ಮರದ ನೆಳಲು ಕಂಪಿಸಿದಂತಾಯಿತು. ಮರದ ತುದಿಗೊಂಬೆಯಲ್ಲಿ ಕುಳಿತಿದ್ದ ಕಾಗೆ ಮರಿಯೊಂದು ಅದೇಕೋ ದಾರುಣವಾಗಿ ಅರಚಿ ಸುಮ್ಮನಾಯಿತು. ಇಷ್ಟು ದಿನಗಳಿಗಿಂತ ಇವತ್ತೇಕೋ ತನಗೆ ತೀವ್ರವಾದ ದಾಹವಾಗುತ್ತಿದೆ ಅಂದುಕೊಂಡ್ಳು ತೇಜಮ್ಮ. ಗಂಟಲು ಒಣಗಿದ ಮಣ್ಣಿನ ಕೊಳವೆಯಂತಾಗಿತ್ತು. ಎದೆಯೆಲ್ಲ ಉರಿ ಉರಿ. ಇದೆಲ್ಲ ಇನ್ನೆಷ್ಟು ದಿನ? ನಾಗವಲ್ಲಿಯ ನಾಲ್ಗೆ ಆ ಸ್ವಾತಿ ಮಳೆಗೆ ತೊಯ್ಯಬೇಕಷ್ಟೆ. ಆಮೇಲೆ ತಾನು ಸರ್ವಶಕ್ತೆ ಅಂದುಕೊಂಡಳು. ತಕ್ಷಣ ನೆನಪಾಯಿತು, ಈ ರಾತ್ರಿ ಮುಗಿಯೋದ್ರೊಳಗಾಗಿ ತಾನು ಜೋಗೇರ ಗುಡ್ಡದ ತಪ್ಪಲು ಸೇರ್ಕೊಳ್ಬೇಕು. ದಾರಿ ದೊಡ್ಡದೇನಲ್ಲ, ಆದರೆ ನಡೆಯುವ ಕಸುವು ತನ್ನಲ್ಲಿ ಮೊದಲಿನಂತಿಲ್ಲ. ತನಗಿಂತ ಮುಂಚಿತವಾಗಿ ಅಗ್ನಿನಾಥ ಶ್ರೀರಹುಣಸಿಗೆ ಕಾಲಿಡಕೂಡದು. ಅವನ ಸಾವಿಗೆ ಸರಹದ್ದಿನಲ್ಲೇ ವ್ಯವಸ್ಥೆ ಆಗಬೇಕಾಗಿದೆ. ಹಾಗಂತ ನಿರ್ಧಾರ ಮಾಡಿದವಳೆ ನೆಲಕ್ಕೆ ಕೈಯೂರಿ ಮೇಲಕ್ಕೆದ್ದಳು ತೇಜಮ್ಮ. ಅನತಿ ದೂರದಲ್ಲಿದ್ದ ಕಪಿಲೆಯ ಬಾವಿ ಕಾಣಿಸ್ತು. ಒಂದೇ ಒಂದು ಬೊಗಸೆ ನೀರು ಕುಡಿದು ಬಿಡ್ಲೆ. ಗಂಟಲು ನಸನಸೆ ಎಂದಿತು. ಎದೆಯಲ್ಲಿ ಚಡಪಡಿಕೆ, ಜೀವ ಜಲದ ಬಯಕೆ ಅದು. ಮನುಷ್ಯನಾದವನ್ ಯಾರೂ ನೀರನ್ನ ತಿರಸ್ಕರಿಸಲಾರ, ತಿರಸ್ಕರಿಸಿ ಬದುಕಲಾರ. ತಾನು ಇನ್ನಷ್ಟು ಕಾಲ ನೀರಿಲ್ಲದೆಯೇ ಬದುಕಬಲ್ಲಳೋ ಏನೋ, ಆದರೆ ತಿರಸ್ಕರಿಸಬಲ್ಲ ಸಂಯಮ ತನ್ನಲ್ಲಿ ಉಳಿದಿಲ್ಲ. ತನಗೊಂದೇ ಒಂದು ಬೊಗಸೆ ನೀರು ಬೇಕು, ಕುಡಿಯುವ ಚೈತನ್ಯ ಬೇಕು. ಅವತ್ತು ಪುಷ್ಕರಣಿಯ ಬಳಿ ಆ ಘಟನೆಯಾದ ನಂತರ ಓಹೋ, ತಾನು ಇನ್ನೆಲ್ಲೂ ನೀರಿಗೆ ಬೊಗಸೆ ಒಡ್ಡುವ ಧೈರ್ಯ ಮಾಡಿಲ್ಲ. ಕುಡಿಯೋದಾಗಿರ್ಲಿ, ಹರಿಯುವ ನೀರಿನ ಮೇಲಿಂದ ಸೇತುವೆ ದಾಟುವ ಸಾಹಸಕ್ಕೂ ಹೋಗಿಲ್ಲ. ತನ್ನ ಪಾಲಿಗೆ ನೀರು ಜೀವಜಲವಲ್ಲ, ಮೃತ್ಯುದಂಡ. ಆದರೂ ಇವತ್ತು ಜೀವ ಜಗ್ಗುತ್ತಿದೆ. ಬೇಡುತ್ತಿರುವುದು ಮುಸಲಧಾರೆಯಲ್ಲ, ಒಂದೇ ಒಂದು ಒಂದೇ ಒಂದು ಬೊಗಸೆ ನೀರು. ತಾನು ಸ್ನಾನ ಮಾಡಿ ಅವೆಷ್ಟು ದಿನಗಳಾಗಿ ಹೋದವು. ತನಗೆ ವಾಮ ಜಗತ್ತಿನ ಇತರೆ ಸ್ನಾನಗಳಾದ ವಾಯು ಸ್ನಾನ, ಸೂರ್ಯ ಸ್ನಾನ, ಮನೋಸ್ನಾನಗಳ ತಂತ್ರ ಗೊತ್ತಿಲ್ಲದೆ ಹೋಗಿದ್ದಿದ್ರೆ ಇವತ್ತಿಗೆ ಈ ಮೈ ಕೊಳೆತು ಹೋಗಬೇಕಿತ್ತು. ತಾನು ಕೇವಲ ತಾಂತ್ರಿಕಳಲ್ಲ, ದೊಡ್ಡ ಮನೋಬಲದ ಹೆಂಗಸು. ಹೀಗಾಗಿಯೇ ಈ ತನಕ ಬದುಕುಳಿದಿದ್ದಾಳೆ. ಇವತ್ತು ಅದೇ ಮನೋಬಲ ಆಸರೆಯಾಗಬೇಕು. ಎದುರಿಗಿರುವ ಬಾವಿಯ ಒಳಗಿನಿಂದ ಒಂದೇ ಒಂದು ಬೊಗಸೆ ನೀರೆತ್ತಿಕೊಂಡು ಕುಡಿದು ಬಿಡಬೇಕು. ಆಮೇಲೆ ಮತ್ತೆ ಸಾವಿರ ಗಾವುದ ನಡೆಯಬಲ್ಲ ತಾಕತ್ತು ತನ್ನದಾಗುತ್ತದೆ. ಶ್ರೀರಹುಣಸಿಗೆ ಉಳಿದಿರುವುದು ಕೆಲವೇ ಮೈಲಿ.
ಹಾಗಂತ ನಿರ್ಧರಿಸಿದವಳೆ ತೇಜಮ್ಮ ಒಂದು ದೊಡ್ಡ ಬಿರುಸಿನೊಂದಿಗೆ ಕಪಿಲೆಯ ಬಾವಿ ಸಮೀಪಿಸಿದ್ದಳು. ಏತಾ ಕಟ್ಟಿರುವ ಹಳೆಯ ಕಾಲದ ಬಾವಿ ಅದು. ರಾಟೆಗೆ ದೊಡ್ಡ ಹಗ್ಗ, ಹಗ್ಗದ ತುದಿಯಲ್ಲಿ ನೀರೆತ್ತಿಕೊಳ್ಳುವ ಪುರಾತನ ಪಾತ್ರೆ. ಒಂದು ಕಡೆ ಎತ್ತುಗಳು ದಿನ್ನೆ ಹತ್ತಿ ದಿನ್ನೆ ಇಳಿತಾ ಇದ್ರೆ, ಇನ್ನೊಂದು ಕಡೆ ನೀರು ಮೇಲಕ್ಕೆ ಬಂದು ಬಾವಿಯ ಪಕ್ಕದಲ್ಲಿನ ಕಾಲುವೆಗೆ ಜೊಳ್ಳೆಂದು ಜಾರುತ್ತದೆ. ಕಾಲುವೆಯ ನೀರು ಹೊಲಕ್ಕೆ ಹರಿಯುತ್ತದೆ. ಆದರೆ ಆ ಬಿರು ಮಧ್ಯಾಹ್ನದ ಬಿಸಿಲಿನಲ್ಲಿ ಬಾವಿಯ ಆಸುಪಾಸಿನಲ್ಲೆಲ್ಲೂ ಎತ್ತುಗಳಿಲ್ಲ, ನೀರೆಳೆಯುವ ಹಗ್ಗವೂ ಇಲ್ಲ, ಹೊಲ ಕೂಡ ಬೀಳ್ಬೀಳು. ಈ ಕಪಿಲೆಯನ್ನ ಉಪಯೋಗಿಸಿ ಎಷ್ಟು ದಿನಗಳಾಗಿದೆಯೋ, ಅದರ ರಾಟೆ ಕೂಡ ಬಿದ್ದೋಗಿದೆ. ಆದರೆ ಒಂದೇ ಪುಣ್ಯ, ಬಾವಿಗೆ ಇಳಿಯುವ ಹಾದಿ ಇದೆ. ಹಾಗಂತ ಮೆಟ್ಟಿಲೇನಿಲ್ಲ, ಕೇವಲ ಒಂದು ಇಳಿಜಾರು. ಹೆಚ್ಚೆಂದರೆ ಹದಿನೈದು ಅಡಿ ಕೆಳಕ್ಕಿಳಿಬೇಕು. ಪಾಚಿ ಇಲ್ಲದ ಶುಭ್ರ ನೀರು. ದಡದ ಮೇಲೆ ನಿಂತ್ಕೊಂಡು ನೀರಿನ ಕಡೆಗೆ ನೋಡ್ತಾ ಇದ್ದಂತೆಯೇ ತೇಜಮ್ಮನ ಬೆನ್ನು ಮೂಳೆ ಗದಗುಟ್ಟಿದಂತಾಯಿತು. ತಾನು ಬಾವಿಯ ಒಳಗಿನ ನೀರು ಬೊಗಸೆಗೆ ತುಂಬಿಕೊಳ್ಳುವ ಸಾಧ್ಯತೆಗಳೇ ಇಲ್ಲವೆನ್ನಿಸಿಬಿಟ್ಟಿತು. ನಿಂತಲ್ಲೇ ಥರಥರನೆ ನಡುಗಿದಳು. ಓಹೋ, ಸೋಲುವ ಜೀವವೇ ಅಲ್ಲ ತಾನು. ತಾನು ದೊಡ್ಡ ಮನೋಬಲದ ಹೆಂಗಸು, ಬಾವಿಗೆ ಇಳಿಯಲೇಬೇಕು, ಇವತ್ತೊಂದು ಬೊಗಸೆ ನೀರು ಕುಡಿಯಲೇಬೇಕು. ಹಾಗಂದುಕೊಂಡವಳೆ ಅವಡುಗಚ್ಚಿ ಹಿಡಿದು ಬಾವಿಯ ಇಳಿಜಾರಿನಲ್ಲಿ ನೀರಿನೆಡೆಗೆ ನೋಡಿ ಕೂಡ ನೋಡದೆ ನಾಲ್ಕಾರು ಅಡಿ ದಡದಡನೆ ಇಳಿದೇ ಬಿಟ್ಲು ತೇಜಮ್ಮ. ಆಗ ಆಗ ಸಂಭವಿಸಿತು ಅನಾಹುತ. ಇದ್ದಕ್ಕಿದ್ದಂತೆ ಬಾವಿಯ ಒಳಗಿನಿಂದ ಸಾವಿರಾರು ನಾಲಿಗೆಗಳು ತನ್ನೆಡೆಗೆ ಚಾಚಿ ಬಂದಂತೆ, ಯಾವುದೋ ಕಾಲಕ್ಕೆ ತಾನು ಕೊಂದು ಹಾಕಿದ ಮಾಂತ್ರಿಕ ಲೋಕದ ಸಾಧಕರ ಪ್ರೇತಗಳೆಲ್ಲ ನೀರೊಳಗಿನಿಂದ ಬಳಕ್ಕನೆ ಎದ್ದು ನಿಂತು ತೇಜೀ ಎಂದು ಕೂಗಿದಂತೆ, ದಟ್ಟ ಕತ್ತಲೆಯ ಕೋಣೆ ಹೊಕ್ಕವಳ ಬೆನ್ನ ಮೇಲೆ ನೂರು ಕಾಲಿನ ದೊಡ್ಡ ಜೇಡವೊಂದು ಪರಪರನೆ ಓಡಾಡಿದಂತೆ, ಹೊಕ್ಕಳ ಆಳದಲ್ಲೊಂದು ವಿಷದ ಮುಳ್ಳು ಸರಕ್ಕನೆ ಕದಲಿ ಗಿರಿಗಿಟ್ಲೆ ಆಡಿದಂತೆ, ಗರ್ಭದೊಳಗಿನ ಮಗುವು ಹಠಾತ್ತಾಗಿ ಬಾಯಿಗೆ ಬಂದು ದವಡೆಯ ಗುಂಟ ರಕ್ತ ಕಾರಿಕೊಂಡಂತೆ, ಅವಯ್ಯಾ ಎಂದು ಹೃದಯ ವಿದ್ರಾವಕವಾಗಿ ಚೀರಿದವಳೆ ಚಿದ್ರಿಯ ಭಯಾನಕ ಮಾಟಗಾತಿ ತೇಜಮ್ಮ ಹಿಂದಕ್ಕೆ ತಿರುಗಿ ಬಾವಿಯ ಇಳಿಜಾರನ್ನ ದಿಕ್ಕೆಟ್ಟ ವೇಗದಲ್ಲಿ ಹತ್ತತೊಡಗಿದ್ದರೆ, ವಾರಧ್ಯ ಎಂಬ ಊರಿನಲ್ಲಿ ಏಕನಾರಾಯಣ ಶರ್ಮಾ ಎಂಬುವವರ ಮನೆಯ ಎರಡನೇ ಮಹಡಿಯ ತೊಲೆಗೆ ನೇತಾಡಿದ ಬಾವಲಿಯೊಂದು ಅಸಹ್ಯಕರವಾಗಿ ಕಿರುಚಿಕೊಂಡು ಧಪ್ಪನೆ ನೆಲಕ್ಕೆ ಬಿದ್ದು ವಿಲವಿಲನೆ ಒದ್ದಾಡಿ ಪ್ರಾಣ ಬಿಟ್ಟಿತು. ಬಾವಿಯಿಂದ ಅನಾಮತ್ತಾಗಿ ಯಾರೋ ತನ್ನನ್ನ ಎತ್ತಿ ಮೇಲಕ್ಕೆಸೆದಂತಾಯಿತು. ತುಂಬಾ ದೂರದ ತನಕ ತೇಜಮ್ಮ ವಿಕಾರವಾಗಿ ಕೂಗಿಕೊಂಡೇ ದಿಗದಿಗನೆ ಓಡ್ತಾ ಇದ್ದಳು. ಸರಿಯಾಗಿ ಅದೇ ಹೊತ್ತಿಗೆ ಸ್ನಾನ ಮುಗಿಸಿ ದೊಡ್ಡ ಬೇವಿನ ಮರವೊಂದರ ಅಡಿಯಲ್ಲಿ ಪದ್ಮಾಸನ ಹಾಕಿ ಕುಳಿತ ಅಗ್ನಿನಾಥ ಮಂತ್ರಘೋಷ ಪ್ರಾರಂಭಿಸಿಬಿಟ್ಟಿದ್ದ. ಅವನ ಕಣ್ಣುಗಳೆರಡು ಅದೊಂದು ತೆರನಾದ ದಿವ್ಯ ಏಕಾಗ್ರತೆಯೊಂದಿಗೆ ಮುಚ್ಚಿಕೊಂಡಂತಿದ್ದವು. ಒಳಗಣ್ಣುಗಳಲ್ಲಿ ಅಸಂಖ್ಯ ಚಿತ್ರಗಳು ಕದಲತೊಡಗಿದವು. ಜೀವನದಲ್ಲಿ ಮೊಟ್ಟ ಮೊದಲ ಬಾರಿಗೆ ಅವನು ಅಘೋರ ಪುರುಷನಂತಲ್ಲದೆ ಆಂಧ್ರ ಪ್ರದೇಶದ ಪೊಗಾಕು ದೊರ ಸಿದ್ಧಿಮಾರಿಯ ಮಗ ಅಗ್ನಿನಾಥನಾಗಿ ಯೋಚಿಸಬೇಕಾಗಿ ಬಂದದ್ದೇ ಆವಾಗ. ದೊಡ್ಡ ಸನ್ನಾಹದಲ್ಲೇ ಇದ್ದಾಳೆ ತೇಜಮ್ಮ. ಈ ಹೆಂಗಸಿನ ಕಬಂಧ ಬಾಹುಗಳು ಇಷ್ಟು ವರ್ಷಗಳ ನಂತರವೂ ಇಷ್ಟು ಉದ್ದಕ್ಕಿರಬಲ್ಲವು ಅಂತ ಗೊತ್ತಾಗಿದ್ದಿದ್ರೆ ಈಗ್ಗೆ ಈಗ್ಗೆ ಕೆಲವೇ ಗಂಟೆಗಳಿಗೆ ಮುಂಚೆ ತನಗೆ ಅನತಿ ದೂರದಲ್ಲೇ ನಿಸ್ಸಹಾಯಕಳಾಗಿ ನಿಂತಿದ್ದವಳನ್ನ ಒಂದೇ ಒಂದು ಬೀಸಿನೊಂದಿಗೆ ತಾನು ಹೊಡೆದು ಮುಗಿಸಿಬಿಡ್ತಾ ಇದ್ದ. ದೃಢವಾದುದೊಂದೇ ಒಂದು ಓಂಕಾರ ಅವಳನ್ನ ಕೊಲ್ಲಲು ಸಾಕಿತ್ತು. ತನ್ನ ಸಾವಿಗಾಗಿ ಮಾಟಗಾತಿ ಶ್ರೀರಹುಣಸಿಯಲ್ಲಿ ಮಾಡಬಹುದಾದ ಎಲ್ಲ ಪ್ರಯತ್ನಗಳನ್ನು, ಎಲ್ಲ ವ್ಯವಸ್ಥೆಗಳನ್ನು ತಾನು ಊಹಿಸಬಲ್ಲವನಾಗಿದ್ದ. ಆದರೆ ಅವಳು ಅಂತಹದ್ದೊಂದು ಅನೂಹ್ಯವಾದ ಮೂಲೆಗೆ ಕೈ ಹಾಕಬಹುದೆಂದು ಖಂಡಿತ ಅಗ್ನಿನಾಥ ಊಹಿಸಿರಲಿಲ್ಲ. ಅವನ ಒಳಗಣ್ಣುಗಳಿಗೆ ಅತ್ಯಂತ ಸ್ಪಷ್ಟವಾಗಿ ಆ ಚಿತ್ರ ಕಾಣಿಸುತ್ತಿತ್ತು. ದೊಡ್ಡದೊಂದು ಹುತ್ತವಿರುವ ಆ ಪುರಾತನವಾದ ಮನೆಯ ಒಂದು ಮೂಲೆಯಲ್ಲಿ ಮಲಗಿದ್ದ ಆ ಕುರೂಪಿ ಹೆಂಗಸು ಇದ್ದಕ್ಕಿದ್ದಂತೆ ದೇಹದ ಸಮಸ್ತ ಮಡತೆ ತಿರುವುಗಳನ್ನೆಲ್ಲ ಬಿಚ್ಚಿಕೊಂಡು ದಿಡಗ್ಗನೆ ಎದ್ದು ನಿಂತು ದಬದಬನೆ ಶಬ್ದ ಮಾಡುತ್ತಾ ಮನೆಯ ಅಂಗಳಕ್ಕೆ ಬಂದಿದ್ದಾಳೆ. ವರಾಂಡಾದ ಮೂಲೆಯಲ್ಲಿ ನಿರ್ಜೀವ ಮಾಂಸದ ಮುದ್ದೆಯಂತೆ ಬಿದ್ದುಕೊಂಡ ತನ್ನ ಗಂಡನೆಡೆಗೆ ಮುಚ್ಚಿ ಹೋದ ತನ್ನ ಒಂದು ಕಣ್ಣಿಗೆ ಕೈ ಅಡ್ಡ ಇರಿಸಿಕೊಂಡು ಮತ್ತೊಂದು ದೊಡ್ಡ ಕಣ್ಣಿನಲ್ಲಿ ನೋಡಿದ್ದಾಳೆ. ಆತ ಯಾವುದೋ ಅವ್ಯಕ್ತ ಹೆದರಿಕೆಯಿಂದ ಸಣ್ಣಗೆ ಕಂಪಿಸಿದ್ದಾನೆ ಅಷ್ಟೆ. ಆ ಹೆಂಗಸಿಗೆ ವರ್ಷಗಟ್ಟಲೆ ತಾನು ಬಂಧಿತಳಾಗಿದ್ದ ಆ ಪುರಾತನ ಮನೆಯಿಂದ ಶಾಶ್ವತವಾಗಿ ಹೊರಬೀಳುವ ಘಳಿಗೆ ಹತ್ತಿರಾಗಿದೆ ಎಂಬುದು ಖಚಿತವಾಗಿದೆ. ಮನೆಯ ಒಳಗಿನ ಹುತ್ತವನ್ನೊಮ್ಮೆ ದಿಟ್ಟಿಸಿ ನೋಡಿದವಳೆ ಅವಳು ಭೂತ್ಕಾರದಂತಹ ನಿಟ್ಟಿಸಿರು ಚೆಲ್ಲಿ ಆ ಮನೆಯಿಂದ ಹೊರಬಿದ್ದಿದ್ದಾಳೆ. ಅವಳ ಹೆಸರು ಸಮಧನಿ. ಬೆಂಗಳೂರಿನ ಲಕ್ಷ್ಮಣಪುರಿಯ ಪುರಾತನ ಮನೆಯ ಒಡೆಯ ಸಾತ್ವಿಕ ವಾಮಮಾರ್ಗಿ ಶೇಷ ಸುಬ್ಬಾಶಾಸ್ತ್ರಿಗಳ ನಿಸ್ಸಹಾಯಕ ಮಗ ರಾಮುವಿನ ಹೆಂಡತಿ. ಆದರೆ ಅವಳು ನಿಸ್ಸಹಾಯಕಳಲ್ಲ. ಅವಳನ್ನ ಅಷ್ಟು ಭಯಾನಕವಾಗಿ ರೂಪಿಸಿದವಳು ಇದೇ ಚಿದ್ರಿಯ ತೇಜಮ್ಮ. ಸಮಧನಿ ಬೆಂಗಳೂರಿನವಳಲ್ಲ. ಅದು ಅಘೋರಿಗಳ ಮೂಲ ಕೇಂದ್ರವಾದ ಗೌರಿ ವಿಹಾರಕ್ಕೆ ಸಮೀಪದ ಹಳ್ಳಿಯೊಂದರ ನಿರ್ಗತಿಕ ರೈತನ ಮನೆಯ ಕೂಸು. ದೊಡ್ಡ ಮಳೆಯ ರಾತ್ರಿಯ ಒಂದರಲ್ಲಿ ಅವಳನ್ನ ಅನಾಮತ್ತಾಗಿ ಎತ್ತಿಕೊಂಡೇ ಬಂದುಬಿಟ್ಟಿದ್ದಳಲ್ಲ ತೇಜಮ್ಮ. ಅದೇ ಸಮಧನಿಯನ್ನೀಗ ಕ್ಷೀರಹುಣಸಿಯ ಸರಹದ್ದುಗಳಲ್ಲಿ ಪಹರೆಗೆ ನಿಲ್ಲಿಸಿದ್ದಾಳೆ. ಸರಹದ್ದು ದಾಟುವ ಮೊದಲೇ ತನಗೆ ಸಾವು ಬರಬೇಕು. ಸಾವಿನ ಕಳಶ ಹೊತ್ತವಳ ಹೆಸರು ಸಮಧನಿ. ಅವಳೀಗ ಸಾಮಾನ್ಯ ರೈತನ ಮಗಳಲ್ಲ, ಅವಳಿಗೆ ಸರ್ಪ ಸಂಯೋಗವಾಗಿದೆ. ಛಟ್ಟನೆ ತಲೆ ಕೊಡವಿ ಕಣ್ಬಿಟ್ಟ ಅಗ್ನಿನಾಥ. ಹಗೋರರ ಬೇಟೆಯ ನಿಯಮದಂತೆ ತೇಜಮ್ಮನನ್ನ ತಾನು ಬದುಕಲು ಬಿಟ್ಟಿದ್ದೇ ತಪ್ಪಾಯಿತು. ಹೆಂಗಸೆಂಬ ಒಂದೇ ಒಂದು ಅಂತಃಕರಣವೂ ಇಲ್ಲದೆ ತಾನು ಅವಳನ್ನ ಮುಗಿಸಿಬಿಡಬೇಕಾಗಿತ್ತು. ಜೀವನದಲ್ಲಿ ಮೊದಲ ಬಾರಿಗೆ ಪೇಚಾಡಿದ್ದ ಅಗ್ನಿನಾಥ.